ಕಲರ್ಸ್ ಕನ್ನಡ ಒಂದು ಹೊಸ ರೀತಿಯಾದ ಕಾರ್ಯಕ್ರಮಗಳನ್ನ ತರೋದ್ರಲ್ಲಾಗ್ಲಿ, ಹೊಸಬ್ರನ್ನ ತರೋದ್ರಲ್ಲಾಗ್ಲಿ, ಎಲ್ಲದರಲ್ಲೂ ಎತ್ತಿದ ಕೈ ಆಗಿದೆ ಇವಾಗ. ಅದಕ್ಕೆ ಮೇಜರ್ ಆ ಒಂದು ಕಾಣದ ಕೈ it is Prakash. ಮಾತಾಡಿ ಪ್ರಕಾಶ್. ಇತ್ತೀಚೆಗಷ್ಟೇ bigboss ಸೀಸನ್ 10 ನೋಡಿದ್ರಿ, ಅದು ಅದ್ಭುತವಾಗಿತ್ತು. ಅದರ ಹಿಂದೆ ಇದ್ದಂತ ಕಾಣದ ಕೈ ಕೂಡ ಪ್ರಕಾಶ್ ಅಷ್ಟೇ.
ಎಲ್ರಿಗೂ ನಮಸ್ಕಾರ. ಅಂದರೆ bigboss ನಂತರ ಸೊ ನೆಕ್ಸ್ಟ್ ವೀಕೆಂಡ್ 9 o'clock ಒಂದು ಶೋ ಬರಬೇಕು ಅಂದರೆ, ಒಂದು ದೊಡ್ಡ ಶೋ ಬರಬೇಕು, ಅದನ್ನು ರೀಪ್ಲೇಸ್ ಮಾಡಬೇಕು ಅಂದರೆ ಇಟ್ಸ್ ದೊಡ್ಡ ಜವಾಬ್ದಾರಿ. ಸೊ ಅದಕ್ಕೆ gichgiligili ಥರ ಒಂದು ಕಾಮಿಡಿ ಶೋ ಬಂದರೆ ಸೊ ಅದನ್ನು ಈಕ್ವಲ್ ಆಗುತ್ತೆ, ಸೊ ಅದನ್ನು ರೀಪ್ಲೇಸ್ ಮಾಡೋಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಅನ್ನೋ ಥರ ಒಂದು ಕಾಲ್. ಸೊ ಅದಕ್ಕಾಗಿ gichgiligili ಥರ ಒಂದು ಶೋನ ಚೂಸ್ ಮಾಡಿದ್ವಿ. ಸೊ gichgiligili ಶೋ ಅಂದರೆ ಆಸ್ ಫಾರ್ಮ್ಯಾಟ್ ವೈಸ್ ನೋಡಿದ್ರೆ ಇದು ಒಂಥರ ಅನ್ಕನ್ವೆನ್ಷನಲ್ ಫಾರ್ಮ್ಯಾಟ್ ಅಲ್ಲ ಇದು. ಅಂದರೆ ಒಂದು ಕಾಮಿಡಿ ಶೋ ಅಂದರೆ ವೆರಿ ಕಾಮಿಡಿ ಶೋ ಮಾತ್ರ ಅಲ್ಲ ಇದು. ಇಲ್ಲಿ ಕಾಮಿಡಿ ಕಥೆಗಳು ಬರುತ್ತೆ, ಇಲ್ಲಿ ಥಾಟ್ ಪ್ರೊವೋಕಿಂಗ್ ಕಥೆಗಳು ಬರುತ್ತೆ, ಇಲ್ಲಿ ಎಮೋಷನಲ್ ಕಥೆಗಳು ಬರುತ್ತೆ. ಒಂಥರ 360 ಆ್ಯಂಗಲ್ ಕವರ್ ಮಾಡೋ ಎಲ್ಲ ಕಥೆಗಳು ಬರುತ್ತೆ ಇಲ್ಲಿಗೆ. ಇಲ್ಲಿಗೆ ವೆಲ್ ವೆಸ್ಡ್ ಆ್ಯಕ್ಟರ್ಸ್ ಇದ್ದಾರೆ, ಇಲ್ಲಿ ಆ್ಯಕ್ಟರ್ಸ್ಗೆ ಸಂಬಂಧ ಇಲ್ಲದೆ ಇರೋ ಬೇರೆ ಪ್ರೊಫೆಷನ್ ಬಂದವರು ಇದ್ದಾರೆ. ಸೊ ಒಂಥರ ಎಲ್ಲ ಥರದ ಎಮೋಷನ್ ಕವರ್ ಆಗುವ ಸ್ಟೇಜ್ ಇದು. ಸೊ ಅದರಿಂದ ಇದು ಸೊ bigboss ರೀಪ್ಲೇಸ್ ಮಾಡುತ್ತೆ ಅನ್ನೋ ಥರ ಆ ಥರ ಒಂದು ಆ್ಯಂಗಲಲ್ಲಿ gichgiligili ಮಾಡೋಣ ಅಂತ ಚೂಸ್ ಮಾಡಿದ್ವಿ. ಸೊ ಸೀಸನ್ 1 and 2 successful ಆಗಿದೆ. ಅದಕ್ಕೆ ಕಾರಣ ಸಾಧು ಸರ್ ಇದ್ದಾರೆ, ಶ್ರುತಿ ಮ್ಯಾಮ್ ಇದ್ದಾರೆ, ನಿರಂಜನ್, ನನ್ನ ಅದರ್ ಕಂಟೆಸ್ಟೆಂಟ್ಸ್ ಯಾರು ಇದ್ದಾರೆ. ಸೊ ಅವರೆಲ್ಲ ಸಪೋರ್ಟ್ ಮಾಡೋದ್ರಿಂದ, ಅವ್ರು ಕಾಂಟ್ರಿಬ್ಯೂಟ್ ಮಾಡೋದ್ರಿಂದ ಸಕ್ಸಸ್ ಆಗಿದೆ. ಸೊ ಸೀಸನ್ 3ಯಲ್ಲಿ ಸಮಥಿಂಗ್ ಏನೋ ಒಂದು ಹೊಸತನ ಏನೋ ಬೇಕಲ್ವಾ, ಸೊ ಅದಕ್ಕಾಗಿ so we are adding one more judge, Komal sir ಬಂದಿದ್ದಾರೆ. ಸೊ ಕೋಮಲ್ ಸರ್ ಎಂಟ್ರಿ ಇನ್ನೂ ಸ್ವಲ್ಪ ಈ ಶೋ ಎನರ್ಜಿನ ಇನ್ನೂ ಸ್ವಲ್ಪ ಇನ್ನೊಂದು ಲೆವೆಲ್ ತಗೊಂಡು ಹೋಗುತ್ತೆ ಅಂತ we are all hoping ಅದು ಆ ವಿಚಾರದಲ್ಲಿ. Then producers ಅವ್ರ ಸಪೋರ್ಟ್ ಇದೆ, then contestants, ಹೊಸ ಕಂಟೆಸ್ಟೆಂಟ್ಸ್ ಬರ್ತಾರೆ. ಸೊ ಈ ಸಲ bigboss ಕಂಟೆಸ್ಟೆಂಟ್ಸ್ ಒಂದು ಸ್ವಲ್ಪ ಕಂಟೆಸ್ಟೆಂಟ್ಸ್ ಇಲ್ಲಿ ಕಂಟಿನ್ಯೂ ಆಗ್ತಿದ್ದಾರೆ. Then ಬೇರೆ ಬೇರೆ ಈವನ್ ಕಾಮನರ್ಸು ಇದ್ದಾರೆ ಅದರಲ್ಲಿ, ಅಂದರೆ not only artist, so ಕಾಮನರ್ಸಿಂದಲೂ ಒಂದು ಎರಡು ಮೂರು ಜನ ಬರ್ತಾರೆ. ಸೊ ಸರಿ, ಅಂದರೆ ನಾನ್ ಆರ್ಟಿಸ್ಟ್ ಆಗಿರೋ ಜಾನರಲ್ಲಿ ಒಂದು 10 ಕಂಟೆಸ್ಟೆಂಟ್ ಬರ್ತಾರಲ್ಲ, ಸೊ ಅಂಥವ್ರಲ್ಲಿ bigboss ಕಂಟೆಸ್ಟೆಂಟ್ ಇದ್ದಾರೆ, then ಬೇರೆ ಬೇರೆ ಜಾನರಲ್ಲಿ ಪ್ರೂವ್ ಮಾಡೋರು ಇದ್ದಾರೆ, ಸಿಂಗರ್ ಇದ್ದಾರೆ, ಒಂದು ಕಾಮನರ್ ಇದ್ದಾರೆ. ಸೊ ಆ ಥರ ಸೊ ಎಲ್ಲ ಥರದ ಮಿಕ್ಸರ್ ಇರುತ್ತೆ. ಸೊ ನೀವು ಸೊ ಶೋವಲ್ಲಿ ನಿಮ್ಗೆ ಎಲ್ಲ ಥರದ ಎಮೋಷನ್ಸ್ ಕವರ್ ಆಗೋ ಒಂದು ಶೋ ಇರುತ್ತೆ. So comedy will be more ಅನ್ನೋದು. ಸೊ that's show ಬಗ್ಗೆ. ಸೊ ನಿಮ್ಗೆ ಕ್ವಶನ್ ಇದ್ರೆ ಕೇಳ್ಬೋದು.